ನಾನಿರುವ ತನಕ ನೀನಿರಲೇಬೇಕು, ಮನದೊಳಗಾವರಿಸಿ ನೆಲೆ ನಿಲ್ಲಬೇಕು. ನಾನಿರುವ ತನಕ ನೀನಿರಲೇಬೇಕು, ಮನದೊಳಗಾವರಿಸಿ ನೆಲೆ ನಿಲ್ಲಬೇಕು. ಅನುದಿನವೂ ನಾನಿನ್ನ ಪಠಿಸುತ್ತಿರಬೇಕು, ತನುಮನವು ನೀನಾಗು ಶ್ರೀ ಭಗವದ್ಗೀತೆ. ತನುಮನವು ನೀನಾಗು ಶ್ರೀ ಭಗವದ್ಗೀತೆ. ಶ್ರೀಕೃಷ್ಣವದನದಲ್ಲಿ ಬಂದ ಶ್ರೀಮಾತೆ, ಅರ್ಜುನಗೆ ಹಿತವಚನವಾದ ಧೀಮಂತೆ. ಶ್ರೀಕೃಷ್ಣವದನದಲ್ಲಿ ಬಂದ ಶ್ರೀಮಾತೆ, ಅರ್ಜುನಗೆ ಹಿತವಚನವಾದ ಧೀಮಂತೆ. ಸಜ್ಜನರ ಹೃದಯದೊಳು ನೆಲೆ ನಿಂತ ಗೀತೆ, ಜ್ಞಾನದೀಪವು ನೀನು ಶ್ರೀ ಭಗವದ್ಗೀತೆ. ಜ್ಞಾನದೀಪವು ನೀನು ಶ್ರೀ ಭಗವದ್ಗೀತೆ. ಅಂಜಿದೆನ್ನಯ ಮನಕ್ಕೆ ನೀ ಧೈರ್ಯ ತಂದೆ, ಮಂಜು ಮಸುಕಿದ ಎನಗೆ ನೀ ಜ್ಯೋತಿಯಾದೆ. ಅಂಜಿದೆನ್ನಯ ಮನಕ್ಕೆ ನೀ ಧೈರ್ಯ ತಂದೆ, ಮಂಜು ಮಸುಕಿದ ಎನಗೆ ನೀ ಜ್ಯೋತಿಯಾದೆ. ಸಂಜೀವಿನಿಯು ನೀನು ಈ ದೇಹದೊಳಗೆ, ರಂಜಿಸುತ್ತ ಕಂಗೊಳಿಸು ಶ್ರೀ ಭಗವದ್ಗೀತೆ. ರಂಜಿಸುತ್ತ ಕಂಗೊಳಿಸು ಶ್ರೀ ಭಗವದ್ಗೀತೆ. ಬೆಳಗಲೆನ್ನೆಯ ಮನವು ಸುಜ್ಞಾನದಿಂದ, ಅಳಿಯಲೆನ್ನಯ ದೋಷ ಶ್ರೀಗೀತೆಯಿಂದ. ಬೆಳಗಲೆನ್ನೆಯ ಮನವು ಸುಜ್ಞಾನದಿಂದ, ಅಳಿಯಲೆನ್ನಯ ದೋಷ ಶ್ರೀಗೀತೆಯಿಂದ. ಕಳೆಯಲೆನ್ನಯ ಕ್ಲೇಶ ಹರಿಧ್ಯಾನದಿಂದ, ತಿಳಿಯಲೆನ್ನಯ ಮನಕ್ಕೆ ಶ್ರೀ ಭಗವದ್ಗೀತೆ. ತಿಳಿಯಲೆನ್ನಯ ಮನಕ್ಕೆ ಶ್ರೀ ಭಗವದ್ಗೀತೆ. ಗೀತ ಜ್ಞಾನವ ಗೀತ ಜ್ಞಾನವ ಯಜ್ಞ ನಮಗೆಲ್ಲ ದೀಪ, ಪಾತಕವ ಕಳೆಯುತ್ತ ತರಿಯುವುದು ಪಾಪ. ಗೀತ ಜ್ಞಾನದ ಯಜ್ಞ ನಮಗೆಲ್ಲ ದೀಪ, ಪಾತಕವು ಕಳೆಯುತ್ತ ಹರಿಯುವುದು ಪಾಪ. ಜಾತಿ ಮತಗಳ ಭೇದ ತೋರದಿ ಗೀತಾ, ಭಾರತದಿ ಬೆಳಗಲದು ಶ್ರೀ ಭಗವದ್ಗೀತಾ. ಭಾರತದಿ ಬೆಳಗಲದು ಶ್ರೀ ಭಗವದ್ಗೀತಾ. ಶ್ರೀ ಭಗವದ್ಗೀತಾ.
ಶ್ರೀ ಭಗವದ್ಗೀತಾ. ಗೀತಾಚಾರ್ಯನ ಮಹಿಮೆಯ ಸಾರುವ ಗೀತೆಯ ನಾದವು ಕಲಿಯೋಣ, ಗೀತೆಯ ನಾವು ಕಲಿಯೋಣ. ಗೀತಾಯಜ್ಞದಿ ಸೇರುತ್ತ ಅನುದಿನ ಜ್ಞಾನವ ಪಡೆಯುತ್ತ ಸಾಗೋಣ. ಬ್ರಾಹ್ಮಿ ಸಮಯದಿ ಹರಿ ಓಂ ಎನ್ನುತ್ತ ಸತ್ಸಂಗದಲ್ಲಿ ಸೇರೋಣ. ನೇಮದಿ ಗೀತಾ ಪಠನವ ಮಾಡುತ್ತ ಜೀವನ ಪಾವನಗೊಳಿಸೋಣ. ಆದಿಪೂಜಿತನ ಆದಿಯಲ್ಲಿ ನಾವಂದಿಸಿ ಪ್ರಾರ್ಥನೆ ಮಾಡೋಣ. ಮದವ ಮುದವನು ನೀಡುತ್ತ ದೇವನ ನಾಮವು ಮೋದದಿಂದಲೇ ಭಜಿಸೋಣ. ತನುಮನ ಕಾಲಾದತೆಯ ನೀಡುವ ಓಂಕಾರವನು ಮಾಡೋಣ. ಸಂಘಟನೆಯ ಆಮಂತ್ರ ಘೋಷಿಸಿ ಸಮತ ಭಾವವ ಕಾಣೋಣ. ಗೀತಾ ಮಹಾತ್ಮೆಯ ಕೇಳುತ್ತ ದಿನ ಭಗವದ್ಭಕ್ತಿಯ ಸಾರೋಣ. ನಿತ್ಯವೂ ತಿಥಿ ನಕ್ಷತ್ರ ಕರಣಗಳ ನಲ್ಮೆಯಿಂದಲೇ ಆರಿಯೋಣ. ಪಾಂಚಜನ್ಯದಿ ನಾದದಿ ಘನತರ ಶಕ್ತಿಯ ಪಡೆದು ಮುನ್ನಡೆಯೋಣ. ಚಿಂತನ ಮಂಥನ ಸದ್ವಿಚಾರಗಳ ಸದ್ವಿಚಾರದ ಮಂತ್ರವ ತಿಳಿಯುತ್ತ ಮಾಡೋಣ. ಗೀತಾ ಮಹಾತ್ಮೆಯ ಕೇಳೋಣ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುತ್ತ ಗುರುಗಳು ಆಗಮಿಸುತ್ತಿರಲೇ ಮೈಮನ ಪುಳಕಿತಗೊಳ್ಳುವುದು. ಗೀತಾ ಸಂದೇಶದ ನಿತ್ಯವೂ ಕೇಳಲು ದುಃಖದು ಕೂಡ ದೂರಾಗುವುದು. ಸಂದೇಶದ ಒಳ ಮರ್ಮವ ಅರಿಯುತ್ತ ಸಾತ್ವಿಕರಾಗಿ ಬಾಳೋಣ. ಸನ್ನಡತೆಯ ಸಮನೆಯಗೊಳಿ ಸಮನತೆಗೊಳಿಸುತ್ತ ಭಗವತ್ ಪ್ರೀತಿಯ ಗಳಿಸೋಣ. ಶಾಂತಿ ಮಂತ್ರವ ಪಠಿಸುತ್ತ ಅನುದಿನ ಶಾಂತ ಚಿತ್ತದಿ ನಡೆಯೋಣ. ಚಿಂತಿತ ಫಲಗಳ ನೀಡುವ ದೇವನ ಪಾದಕ್ಕೆ ಅನುದಿನ ನಮಿಸೋಣ.
ಫಲಗಳ ಪಡೆಯೋಣ.